ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರಾಜಿನ ಕಲ್ಯಾಣ್ಗೆ ತುಂಬಾ ಒತ್ತಾಯ ಮಾಡಿ ಆ ಸ್ಟೋರ್ನ ನೀನೇ ನೋಡ್ಕೋ, ನಾನ್ ಹೇಳದ್ನ ಅರ್ಥ ಮಾಡ್ಕೋ ಅಂತ ರಾಜ್ ಹೇಳ್ತಾ ಇದ್ದಾಗೆ, ಅಣ್ಣ ನನ್ಗದೆಲ್ಲ ಇಷ್ಟ ಆಗೋದಿಲ್ಲ, ನನ್ಗಿಷ್ಟ ಬಂದಾಗ ನಿನ್ನ ಹತ್ರನೇ ನಾನ್ ಬಂದ್ ಕೇಳ್ತೀನಿ ಅಂತ ರಾಜ್ ಹೇಳ್ತಾ ಇದ್ದಂಗೆ ಕಲ್ಯಾಣ್ ಹೇಳ್ತಾ ಇದ್ದಂಗೆ, ಯಾಕ್ ಕಲ್ಯಾಣ್ ನೀನ್ ಈ ರೀತಿ ಮಾಡ್ತಾ ಇದ್ಯಾ? ನಾನು ಖುಷಿಯಾಗಿರ್ಬಾರ್ದು ಅನ್ನೋ ಆಸೆ ನಿನ್ಗಿಲ್ವಾ? ನಾನು ನೀನ್ ಖುಷಿಯಾಗಿರ್ಲಿ ಅಂತಾನೆ ಇಷ್ಟಪಡ್ತೀನಿ ಅನಾಮಿಕಾ, ಆದ್ರೆ ನೀನ್ ನನಗೆ ಮನ್ಸಿಗ್ ತುಂಬಾ ಬೇಜಾರಾಗೋ ರೀತಿ ಮಾತಾಡಿದ್ಯಾ, ಅದನ್ನ ನಾನ್ ತಡ್ಕೊಳಕ್ ಆಗ್ತಾ ಇಲ್ಲ, ನನ್ ಪ್ರಯತ್ನ ನಾನ್ ಏನಾದ್ರೂ ಮಾಡ್ಕೊಂತೀನಿ ಅಂತ ಕಲ್ಯಾಣ್ ಹೇಳ್ತಾ ಇದ್ದಂಗೆ ಧನಲಕ್ಷ್ಮಿ ಬಂದಿ ಸೊಸೆ ಹೇಳ್ತಾ ಇರೋದು ಕೇಳು ಕಲ್ಯಾಣ್, ಅರ್ಥ ಮಾಡ್ಕೋ, ಏನಿದ್ರು ನಿನ್ನೊಳ್ಳೇದಕ್ಕೆ ಹೇಳ್ತಾಳೆ ಅಂತ ಧನಲಕ್ಷ್ಮಿ ಹೇಳ್ತಾ ಇದ್ದಂಗೆ, ಆಗ ಕಲ್ಯಾಣ್ ಅವರಪ್ಪ ನೀನ್ ಅವ್ರ ಮಾತೆಲ್ಲ ನಂಬಕ್ ಹೋಗ್ಬೇಡ ಕಲ್ಯಾಣ್, ನಿನ್ನಿಷ್ಟ, ನೀನ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಅದನ್ನೇ ಮಾಡು, ನಿಮ್ಮಣ್ಣ ನಿನ್ನ ಕಾಪಾಡೇ ಕಾಪಾಡ್ತಾನೆ, ಅವನು ರಾಮಚಂದ್ ಶ್ರೀರಾಮಚಂದ್ರ ಆದ್ರೆ ನೀನು ಲಕ್ಷ್ಮಣ ಇದ್ದಂಗೆ, ಅವರಿಂದನೇ ಯಾವಾಗೂ ನೀನ್ ಇರ್ತೀಯೋ ಅದೇ ನಿನ್ಗೆ ಗೆಲುವು ಆಗುತ್ತೆ. ನಿಮ್ಮಣ್ಣ ನಿನ್ ಬಗ್ಗೆ ತಿಳಿದೇ ಇರೋ ವ್ಯಕ್ತಿಗಳನ್ನ ಮಾತ್ ಕೇಳಿ ನಿಮ್ಮಣ್ಣ ಈ ನಿರ್ಧಾರ ತಗೊಂಡಿದ್ದಾರೆ, ಅದಕ್ಕೆ ನೀನು ಕರೆಕ್ಟಾಗೆ ಹೇಳ್ತಾ ಇದೀಯಾ ಅಂತ ಹೇಳ್ತಾ ಇದ್ದಂಗೆ, ಹಾಗಲ್ಲ ನಾನ್ ಹೇಳೋದ್ನ ಕೇಳು ಪ್ಲೀಸ್ ರಾಜ್, ಪ್ಲೀಸ್ ಕಲ್ಯಾಣ್ ಅಂತ ರಾಜ್ ಹೇಳ್ತಿದ್ರು. ಅಣ್ಣ ಅಪ್ಪನೇ ಹೇಳಿದ್ರು ತಾನೆ, ಮತ್ತೆ ಯಾಕ ಮತ್ತ್ಯಾಕಣ್ಣ ಈ ರೀತಿ ಮಾಡ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ಸರಿ ನಿನ್ನಿಷ್ಟ ಅಂತ ಹೇಳೋ ಹೊತ್ತಿಗೆ, ಅಲ್ಲ ಕಲ್ಯಾಣ್ ಎಲ್ಲಿಗೋ ಹೊರಟಿದ್ಯಾ ಆಗಿದೆ, ಎಲ್ಲಿಗೋ ಹೊರಟಿರೋ ಹಾಗಿದೆ ಅಂತ ಸುಭಾಷ್ ಅವ್ರು ಕೇಳ್ತಾ ಇರ್ತಾರೆ. ಅದು ಕವಿತೆಗಳು ಪಬ್ಲಿಷ್ನ ಮಾಡೋಣ ಅಂತ ನೋಡ್ತಾ ಇದ್ದೀನಿ, ಆ ಯಾವ್ದಾನ ಪಬ್ಲಿಷರ್ ಸಿಕ್ಕಿದ್ರೆ ನಾನು ಇದನ್ನೆಲ್ಲ ಪಬ್ಲಿಷ್ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಂಗೆ ಅಪರ್ಣಾಗೆ ಎಲ್ಲರಿಗೂ ಖುಷಿ ಆಗ್ತಿರುತ್ತೆ. ನೀನ್ ಏನ್ ಅನ್ಕೊಳ್ತೀಯೋ ಅದನ್ನೇ ಮಾಡು ಕಲ್ಯಾಣ್, ನಿನಗ್ ಯಾರೂ ಒತ್ತಾಯ ಮಾಡೋದಿಲ್ಲ ಅಂತ ಅಪರ್ಣ ಅವ್ರು ಹೇಳ್ತಾ ಇರ್ತಾರೆ. ಆಗ ಯಾಕಣ್ಣ ನಿನ್ಗೆ ನನ್ ಮೇಲ್ ನಂಬಿಕೆ ಇಲ್ವಾ? ನನ್ಗೆ ನಂಬಿಕೆ ಇದೆ ಕಣೋ, ಇಲ್ಲ ಅಂತಲ್ಲ. ಏಂತಕ್ಕೆ ಮತ್ತೆ ನಿಮ್ ಹೆಂಡ್ತಿ ಕಡೆಯಿಂದ ನೀನ್ ಹೆಸ್ರು ತಂದ್ಕೊಳ್ತೀಯ ಅಂತ ನಾನು ಯೋಚನೆ ಮಾಡ್ತಿದ್ದೆ, ನಿನ್ ಮೇಲ್ ನಂಬಿಕೆ ಇದೆ ಬಿಡು, ನೀನ್ ಏನ್ ಮಾಡ್ಬೇಕು ಅದನ್ನೇ ಮಾಡು ಅಂತ ರಾಜ್ ಸಹ ಭರವಸೆ ಕೊಟ್ಟಿ ಅವನ್ನ ಕಳಿಸ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇನ್ನ ಕಲ್ಯಾಣಿನ ಪಬ್ಲಿಷರ್ ಹತ್ರ ಬಂದು ಪಬ್ಲಿಷ್ ಮಾಡ್ಸೋದಿಕ್ ಬಂದಾಗ ನಿಮ್ ಕವಿತೆಗಳೇನೋ ಚೆನ್ನಾಗ್, ಆದ್ರೆ ಈಗ ನಾವು ಪಬ್ಲಿಷ್ ಮಾಡೋದಿಕ್ ಆಗೋದಿಲ್ಲ, ಯಾಕಂದ್ರೆ ನೀವು ಕವಿತೆಗಳನ್ನ ಬರ್ದಿದ್ದೀರಾ, ಅದೇ ನೀವು ಕಥೆನ ಬರ್ಕೊಂಡ್ ಬನ್ನಿ, ಅದನ್ ಬೇಕಂದ್ರೆ ನಾವು ಪಬ್ಲಿಷ್ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ ಆ ಪಬ್ಲಿಷರು. ಏನು ನೀವ್ ಈ ರೀತಿ ಹೇಳ್ತಾ ಇದ್ದೀರಾ, ನಾನ್ ಇಷ್ಟ್ ಕಷ್ಟಪಟ್ಟು ಕವಿತೆಗಳನ್ನ ಬರೆದ್ರೆ ಕತೆಗಳನ್ನ ಬರ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇದ್ದೀರಲ್ಲ ಸರ್, ನಿಮ್ಗೆ ವಿವರಣೆ ಕೊಡೋದಿಕ್ಕೆ ಚೆನ್ನಾಗ್ ಬರ್ತಿದೆ ಸರ್, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ನೀವು ಕತೆ ಬರ್ಕೊ ಬಂದೆ ನಾನು ಇಮ್ಮಿಡಿಯೇಟ್ಲಿ ಪಬ್ಲಿಷ್ ಮಾಡಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ. ಸರಿ ಬಿಡಿ ಸರ್, ನನಗೆ ಯಾರಾದ್ರೂ ಸಿಕ್ಕೇ ಸಿಗ್ತಾರೆ ಅಂತ ಕಲ್ಯಾಣ್ ಅಲ್ಲಿಂದ ತುಂಬಾ ಬೇಸರ್ಗೊಂಡು ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ರಾಜ್ ಅನಾಮಿಕಾ ಹೇಳಿರೋ ಮಾತ್ನ ನೆನೆಸ್ಕೊಂಡು ತುಂಬಾ ಮನ್ಸ್ ಬೇಜಾರ್ ಮಾಡ್ಕೊಂಡ್ ಆ ಕಡೆಯಿಂದ ಈ ಕಡೆ ಸುತ್ತಾಡ್ತಾ ಇರ್ತಾರೆ. ಆಗ ಬಾವಾ ಏನ್ ಮಾಡೋದು, ರಾಜ್ ಅವ್ರಿಗೇನಾದ್ರೂ ಮಾಡಿ ನಾವು ಸ್ವಲ್ಪ ಚುರುಕ್ ಮೂಡಿಸ್ಬೇಕಲ್ಲ ಅಂತ ಹೇಳ್ತಾ ಇದ್ದಂಗೆ, ಏನೂ ಇಲ್ಲ, ಏನೋ ರಾಜ್ಗೆ ನನ್ ಯಾವಾಗ ಈ ಮನೆಯಿಂದ ಕಳ್ಸ್ಬಿಡೋಣ ಅಂತ ಕಾಯ್ತಾ ಇದ್ದಾನೆ. ಹಾ ನಿಜ ದ್ವೇಷ ಅವನಿಗೆ ನನ್ ಮೇಲೆ ಬೇಡದಿರೋ ಫೀಲಿಂಗ್ಸ್ ಎಲ್ಲ ಬರ್ತಾ ಇದೆ. ಹಾಗಾಗಿ ಯಾವಾಗ ನಾನು ಈ ಮನೆಯಿಂದ ನನ್ನ ಹೊರಗಾಕ್ತೀನಿ ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ ಅಂತ ಭಾಸ್ಕರ್ ಅವ್ರು ಹೇಳ್ತಾ ಇರ್ತಾರೆ. ಹೌದಾ, ಈಗ ಏನಾದ್ರೂ ಒಂದ್ ಪ್ಲಾನ್ ಮಾಡ್ಬೇಕಲ್ವಾ ಬಾವಾ ಅಂತ ಅವರಿಬ್ರು ಪರಸ್ಪರ ಮಾತಾಡ್ಕೋತಾ ಇದ್ದಂಗೆ, ಹೇಗಿದ್ರು ನಾವು ಅಮೆರಿಕಾಗ್ ಹೋಗ್ಬೇಕಲ್ವಾ, ಅದಕ್ಕೆ ವೀಸಾ ಪಾಸ್ಪೋರ್ಟ್ ಮಾಡಿಸ್ಬೇಕು ಅಂತ ಸೀದಾ ಫಾರ್ಮ್ನ ತಗೊಂಡೋಗ್ ಕೊಡು, ಆಗ ಅವ್ರು ಫಿಲಪ್ ಮಾಡ್ತಾರಾ ಅಥವಾ ನಿನ್ಗೆ ಬೇಡ ಇಲ್ಲೇ ಇರು ಹಂಗೆ ಹಿಂಗೆ ಅಂತ ಮಾತಾಡ್ತಾರಾ ಅಂತ ಕಾವ್ಯನ್ ಕೈಗೆ ಆ ವೀಸಾ ಪಾಸ್ಪೋರ್ಟ್ದು ಫಾರ್ಮ್ನ ಕಳ್ಸಿರ್ತಾರೆ. ಆಗ ರೀ ನಿಮ್ಮಿಂದ ಒಂದ್ ಹೆಲ್ಪ್ ಆಗ್ಬೇಕು ರೀ. ಏನು? ನಂದು ವೀಸಾ ರೀ, ಈಗ ಫಿಲಪ್ ಮಾಡಕ್ಕಾಗಲ್ಲ, ಆಮೇಲೆ ಮಾಡ್ಕೊಡ್ತೀನಿ ಬಿಡು ಅಂತ ಹೇಳ್ತಾ ಇರ್ತಾನೆ ರಾಜ್. ಇರಾ ಏನ್ ಆ ಕಡೆಯಿಂದ ಈ ಕಡೆ ಸುತ್ತಾಡ್ತಾ ಇದ್ದೀರಾ, ಅಂತದ್ ಏನಾಯ್ತು ಅಂತ ಕೇಳ್ತೆ. ಈಗ ನನ್ಗೆ ಸುಮ್ನೆ ತಲೆ ತಿನ್ಬೇಡ, ಬೇಕಂದ್ರೆ ಆಫೀಸಿಗೆ ಬಾ, ಅವಾಗ ನಾನೇ ಫಿಲಪ್ ಮಾಡ್ಕೊಡ್ತೀನಿ ಅಂತ ರಾಜ್ ಹೇಳ್ತಾ ಇದ್ದಂಗೆ, ಏನ್ ಇವ್ರು ಈ ರೀತಿ ಸುಮ್ನೆ ಇದಾರಲ್ಲ, ಏನಾದ್ರೂ ರಿಯಾಕ್ಟ್ ಆಗ್ತಾರೆ ಅನ್ಕೊಂಡ್ರೆ ರಿಯಾಕ್ಟು ಇಲ್ಲ ಏನೂ ಇಲ್ವಲ್ಲ ಅಂತ ತುಂಬಾ ಅಲ್ಲಿಂದ ಬೇಜಾರ್ ಮಾಡ್ಕೊಂಡು ಹೊರಟಿರ್ತಾಳೆ ಕಾವ್ಯ. ಅಲ್ಲ ರೀ, ನೀವು ನೀವ ನಿಮ್ಮ ಹತ್ರ ಆದ್ರೆ ವೀಸಾ ಪಾಸ್ಪೋರ್ಟ್ ಎಲ್ಲ ಇದೆ, ಹಾಗಾಗಿ ನಾನ್ ನಿಮ್ಮ ಹತ್ರ ಬಂದೆ ಫಿಲಪ್ ಮಾಡ್ಕೊಡ್ತೀರಾ ಅಂತ, ನೀವ್ ಯಾಕ್ರಿ ಈ ರೀತಿ ಆಡ್ತಾ ಇದ್ದೀರಾ, ಸರಿ ಇವಾಗ ನೀನ್ ಫಸ್ಟ್ ಹೋಗು, ನಾನು ಆಫೀಸಲ್ಲಿ ಹಾಕೊಡ್ತೀನಿ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಕಲ್ಯಾಣ್ ತುಂಬಾ ಬೇಸರಗೊಂಡ್ ಅಲ್ಲಿ ಎಳ್ನೀರ್ ಮಾರ್ತಾ ಇರ್ತಾರೆ. ಆಗ ಒಂದ್ ಎಳ್ನೀರ್ ಕೊಡಪ್ಪ ಅಂತ ಹೇಳಿ ಎಳ್ನೀರ್ನ ಕುಡ್ದಾಗ ಅವರು, ಸರ್ ಆನ್ಲೈನ್ ಪೇಮೆಂಟ್ ಇಲ್ಲ ಸರ್, ಏನಿದ್ರು ಕ್ಯಾಶ್ ಅಂತ ಹೇಳ್ತಾ ಇರ್ತಾರೆ ಅವರು. ಹಾ ಏಕೆ ನಾನು ಆನ್ಲೈನ್ ಪೇಮೆಂಟ್ ಇದೆ ಅಂತ ನಾನು ಕುಡ್ದಿದ್ದು ಅಂತ ಹೇಳ್ತಾ ಇದ್ರು. ಇವಾಗ ನಮಗ್ ಗೊತ್ತಿಲ್ಲ, ನನಗ್ ಕ್ಯಾಶ್ ಬೇಕೇ ಬೇಕು ಅಂತ ಆ ವ್ಯಾಪಾರಸ್ಥಕ್ಕ ಆ ವ್ಯಾಪಾರಸ್ಥ ಹೇಳ್ತಾ ಇದ್ದಂಗೆ ಆ ಕಡೆ ತಗೋ ಅಂತ ಅಪ್ಪು ಕೊಡ್ತಾ ಇದ್ದಂಗೆ, ಅಪ್ಪು ಬ್ರೋ ನೀನಾ, ಎಷ್ಟ್ ದಿವಸ ಆಗೋಯ್ತು ನಿನ್ನ ನೋಡಿ, ಏನು ರೋಡ್ ಮೇಲೆ ಇಳಿದ್ಬಿಟ್ಟಿದ್ಯಾ, ಅಂತದ್ ಏನಾಯ್ತು ನಿನ್ಗೆ ಅಂತ ಅಪ್ಪು ಕೇಳ್ತಾ ಇದ್ದಂಗೆ, ಏನ್ ಮಾಡ್ಲಿ ಬ್ರೋ, ನಾನು ಅನಾಮಿಕನ್ನ ತುಂಬಾ ಇಷ್ಟಪಟ್ಟಿ ಇಷ್ಟೆಲ್ಲ ಮಾಡಿ ಮದ್ವೆ ಆದೆ, ನೋಡಿದ್ರೆ ನನ್ನ ಆಸೆ ಆಕಾಂಕ್ಷೆ ಎಲ್ಲ ಅವಳು ಅರ್ಥ ಮಾಡ್ಕೊಳ್ದಿರಾ ಅವಳ ಪಾಡಿಗಳು ಏನ್ ಬೇಕೋ ಸ್ವಾರ್ಥನ ನೋಡ್ಕೊಂತಿದ್ದಾಳೆ ಅಂತ ಹೇಳ್ತಾ ಇರ್ತಾರೆ. ಈಗ ಏನ್ ಮಾಡೋದಿಕ್ಕಾಗುತ್ತೆ, ಯಾರೇ ಆಗ್ಲಿ ಪ್ರೀತಿ ಮಾಡಿರೋ ವ್ಯಕ್ತಿ ಅವ್ರ ಗಂಡ ಹೇಗಿರ್ಬೇಕು ಅವ್ರ ಹೆಂಡತಿ ಹೇಗಿರ್ಬೇಕು ಅಂತ ಮುಂಚೆನೆ ಯೋಚನೆ ಮಾಡಿನೇ ಅಲ್ವಾ ಮದ್ವೆ ಆಗಿ ಅಲ್ವಾ ಬ್ರೋ ಮದ್ವೆ ಆಗಿರ್ತಾರೆ. ಈಗ ನೋಡು ದಿಢೀರಂತ ನನ್ ಮೇಲೆ ಇಲ್ದಿರೋ ನನ್ ಮೇಲೆ ಇಲ್ದಿರೋ ಆಸೆಗಳನ್ನೆಲ್ಲ ಅವಳು ಹುಟ್ಟಿಸ್ಕೊಂಡ್ಬಿಟ್ಟು ಈಗ ಅದ್ ಮಾಡು ಇದ್ ಮಾಡು ಅಂತ ಹೇಳ್ತಾಳೆ, ನನಗೆ ಆ ಬಿಸ್ನೆಸ್ ಎಲ್ಲ ನೋಡ್ಕೊಳ್ಳೋದ್ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೆ. ಅಷ್ಟೇನಾ, ಬಿಡು, ನೀನ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿ ಬಿಡು, ಹೋಗ್ಲಿ, ಅದ್ರ ಬಗ್ಗೆ ಎಲ್ಲ ಯಾಕೆ ಯೋಚನೆ ಮಾಡ್ತೀಯಾ? ಈಗ ನೀನೇನೋ ಪಬ್ಲಿಷ್ ಮಾಡ್ಸೋಣ ಅಂತ ಅನ್ಕೊಂಡಿದ್ಯಲ್ಲ, ನೋಡು ಇವತ್ತಿಲ್ಲ ನಾಳೆ ಸಿಕ್ಕೇ ಸಿಗ್ತಾರೆ, ಆರಾಮಾಗಿ ತಾಳ್ಮೆಯಿಂದ ನೋಡು ಅಂತ ಅಪ್ಪನು ಸಹ ಕಲ್ಯಾಣ್ಗೆ ಭರವಸೆ ಕೊಡ್ತಾ ಇರ್ತಾಳೆ. ಆಗ ನೋಡು, ನೀನು ನನಗೆ ಎಷ್ಟು ಧೈರ್ಯ ತುಂಬ್ತಾ ಇದ್ಯಾ, ನೀನು ನಮ್ಮ ಅತ್ಗೆ ಎಲ್ಲ ಒಂದೇ ತರಾನೇ ಹೇಳ್ತೀರಾ, ಬೇರೆಯವ್ರು ಮಾತ್ರ ನನಗೆ ಹೋಗು ಮುಂದೆ ನಡಿ ಅಂತ ಎದ್ದಿ ತೋರ್ಸೋಂಥವ್ರೇ ಇಲ್ಲ, ನಿಮ್ಮಂಥವ್ರು ಇರ್ಬೇಕು ನನ್ಗೆ, ಬ್ರೋ ನೀನು ತುಂಬಾ ಒಳ್ಳೆಯವಳು ಅಂತ ಹೇಳಿ ಅವರೆಲ್ಲ ಮತ್ತೆ ಮಾತಾ ಪರಸ್ಪರ ಮಾತಾಡ್ಕೋತಾ ಇರ್ತಾರೆ. ಹೌದು, ಈಗ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತದ್ ಏನ್ ಮಾಡ್ತಿದ್ಯಾ ನೀನೀಗ ಅಂತ ಕೇಳ್ತಾ ಇದ್ದಾಗೆ, ನಾನಾ I A S coaching ಹೋಗ್ತಾ ಇದ್ದೀನಿ, ಪೊಲೀಸ್ ಆಗ್ಬೇಕು ಅನ್ಕೊಂಡಿದೀನಿ ಅಂತ ಹೇಳ್ತಾ, ವಾವ್ ಸೂಪರ್ ಬ್ರೋ, ನೀನು ಏನ್ ಅನ್ಕೊಳ್ತೀಯ ಅದನ್ನ ನೀನ್ ಅಚೀವ್ ಮಾಡೇ ಮಾಡ್ತೀಯಾ, ನೀನ್ ಇನ್ನೇನ್ದ್ರ ಬಗ್ಗೆನೂ ಯೋಚನೆ ಮಾಡ್ಬೇಡ, ನೀನ್ ಅನ್ಕೊಳ್ಳೋದ್ನ ಮಾಡು ಅಂತ ಅವನು ಸಹ ಭರವಸೆ ಕೊಡ್ತಾ ಇರ್ತಾನೆ. ಆಗ ಅವರಿಬ್ರು ಪರಸ್ಪರ ಮತ್ತೆ ಮಾತಾಡ್ಕೊಂಡು ಶೇಖರಣೆ ಕೊಟ್ಕೊಂತಾ ಇರ್ತಾರೆ. ಧಾರಾವಾಹಿ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಕಾವ್ಯ ತುಂಬಾ ಬೇಜಾರಾಗಿ, ಅಜ್ಜಿ ಏನಜ್ಜಿ ಮಾಡೋದು, ಈ ರೀತಿ ವೀಸಾಗೆ ಫಾರ್ಮ್ ಫಿಲ್ ಅಪ್ ಮಾಡ್ಕೊಡಿ ಅಂದ್ರೆ ಆ ಅಂದಿಲ್ಲ ಹೂ ಅಂದಿಲ್ಲ ವ್ಯಕ್ತಿ ಸುಮ್ನೆ ಮೌನವಾಗೇ ಇದ್ದಾರೆ. ಅಲ್ಲ, ನೀನು ಹೇಳ್ಬೇಕಿತ್ತು ಈ ರೀತಿ ಅಮೆರಿಕಾಗ್ ಹೋಗೋಕೆ ಅಂತ ಹೇಳ್ಬೇಕಿತ್ತು ಕಾವ್ಯ ಅಂತ ಅವ್ರ ಅಜ್ಜಿ ಹೇಳ್, ಅಯ್ಯೋ ಮರ್ತೋಯ್ತು ಅಜ್ಜಿ, ಅದೇ ನೀನ್ ಮಾಡಿರೋ ತಪ್ಪು, ಪಕ್ಕ ಅವನಿಗೆ ರಿಯಾಕ್ಟ್ ಆಗಿರೋನು ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಈಗ ಏನಜ್ಜಿ ಮಾಡೋದು, ಬೇರೆ ದಾರಿ ಯಾವ್ದೂ ಇಲ್ವಾ ಅಂತ ಹೇಳ್ತಾ ಇದ್ದ. ಈಗ ಕಲ್ಯಾಣ್ ವಿಚಾರದಿಂದ ರಾಜ್ ತುಂಬಾ ಬೇಜಾರಾಗಿದ್ದಾನೆ. ಅವನೆಲ್ಲಾದ್ರೂ ಕಳಿಸ್ಬೇಕು, ಇಲ್ಲ ಅಂದ್ರೆ ಮತ್ತೆ ಇದೇ ರೀತಿ ದಿನೇ ದಿನೇ ಕಲ್ಯಾಣ್ ಬಗ್ಗೆನೇ ಯೋಚನೆ ಮಾಡ್ತಾ ಇನ್ನೂ ಅವನು ಬೇಜಾರ್ ಮಾಡ್ಕೊಂಡೇ ಇರ್ತಾನೆ ಅಂತ ಅವ್ರ ಅಜ್ಜಿಯವ್ರು ಹೇಳ್ತಾ ಇರ್ತಾರೆ. ಹೌದು ಅಜ್ಜಿ, ಈಗ ಎಲ್ಲಿಗಂತ ಹೋಗೋದು? ಹಾ, ಒಂದ್ ಐಡಿಯಾ ಬಂತು, ಹನಿಮೂನ್ಗ್ ಹೋಗ್ಬಿಡದಾ? ಹಾ, ನೀವಿಬ್ರೇನ ಹನಿಮೂನ್ಗ್ ಹೋದ್ರೆ ನಿಮ್ ಬಾವ ಏನ್ ಮಾಡ್ಬೇಕು? ಈ ಐಡಿಯಾ ಸರಿ ಇಲ್ಲ ಕಾವ್ಯ, ಛೇ ಅದು ನಮ್ದೇ ತಪ್ಪು ಬಿಡು, ಮದ್ವೆ ಆಗಿದ ತಕ್ಷಣ ನಿಮಗ್ ಕಳಿಸ್ಬೇಕಾಗಿತ್ತು, ಅದೇನೋ ಟೆನ್ಷನ್ಗಳಲ್ಲಿ ಕಳ್ಸಕ್ಕಾಗಿಲ್ಲ, ಈಗ ನೀನ್ ಆ ರೀತಿ ಹೋಗೋದು ಸರಿ ಹೋಗಲ್ಲ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಆಗ ಇನ್ನೇನ್ ಮಾಡೋದು ಅಂತ ಮೂರ್ ಜನನು ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಯೋಚನೆ ಮಾಡ್ತಾ ಮಾಡ್ತಾ ಅವ್ರ ಮೂರ್ ಜನಕ್ಕೂ ಒಂದೇ ಪ್ಲಾನ್ ಬಂದಿರುತ್ತೆ. ಹಾ, ಇದು ಒಳ್ಳೆ ಐಡಿಯಾ, ಹೇಗಿದ್ರು ನಮ್ಮ ಮಹಾನಟಿ ಕನಕ ಇದ್ದಾಳಲ್ಲ, ಇನ್ಯಾಕ್ ನಮಗ್ ಯೋಚನೆ? ಕಾವ್ಯ ಅದೇ ಬೆಸ್ಟು, ನೀನು ನಿಮ್ ಮನೆಗ್ ಹೋಗ್ಬಿಡು. ಆಗ ರಾಜ್ಗೆ ತುಂಬಾ ಬೇಜಾರಾಗಿ ಅವ್ನ್ ಬರ್ತಾನೋ ಇಲ್ಲ ನೋಡೇ ಬಿಡೋಣ, ನೀನ್ ನಿಮ್ ಬಾವನ್ ಜೊತೆ ಕರ್ಕೊಂಡೋದ್ರೆ ಅವನು ಬರ್ತಾನ ಅಥವಾ ಇಲ್ವಾ ಅಂತ ನೋಡೇ ಬಿಡೋಣ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಅಲ್ಲ ಅಜ್ಜಿ, ಈಗ ಸಡನ್ ಆಗಿ ಹೋಗಿ ಹೇಳಿದ್ರೆ ಹೇಗೆ? ನಾನ್ ಹೇಳ್ತಾ ಇದ್ದೀನಲ್ವಾ, ನೀನು ನಾ ಬರೀ ನೀನು ಬಿಲ್ ಹಿಡು, ನಾನ್ ಆಮೇಲೆ ಬಾಣ ಹಾಕೇ ಹಾಕ್ತೀನಿ ಅಂತ ಅವ್ರ ಅಜ್ಜಿ ಅವಳಿಗೆ ತುಂಬಾ ಭರವಸೆ ಕೊಟ್ಟಿ, ಹಾ ಅಜ್ಜಿ ಸರಿ, ನೀವ್ ಹೇಳಿರೋ ರೀತಿನೇ ಮಾಡ್ತೀವಿ ಅಂತ ಕಾವ್ಯ ಮತ್ತೆ ಅವ್ರ ಬಾವ ಇಬ್ರು ಅಲ್ಲಿಂದ ಹೊರಟಿರ್ತಾರೆ. ಈಗ ನೋಡು ರಾಜ್ಗೆ ಈಗ ನೋಡು ರಾಜ್ಗೆ ಮನ್ಸಲ್ಲಿ ಗೊಂದಲಗಳು ಹೇಗೆ ಉಟ್ಕೊಳ್ಳು, ಅವಳ ಮೇಲೆ ಇರೋ ಪ್ರೀತಿನೇ ಅವನಿಗೆ ಏನೇನ್ ಮಾಡ್ಬೇಕೋ ಅದನ್ನೆಲ್ಲ ಮಾಡ್ಸುತ್ತೆ ಅಂತ ಅವ್ರ ಅಜ್ಜಿ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಏನ ಭಾಸ್ಕರ್ ಅವರು ಅವ್ರ ಪಾಡಿಗೆ ಅವರು ನ್ಯೂಸ್ ಪೇಪರ್ ಓದ್ತಾ ಇರ್ತಾರೆ. ಆಗ ರಾಜ್ ಏನು ದೊಡ್ಡದಾಗಿ ನ್ಯೂಸ್ ಪೇಪರ್ ಬೇರೆ ಓದ್ತಾ ಇದ್ದಾನೆ ಇವನು ಅಂತ ಅನ್ಕೊಂಡ್ ಬಂದು ಕುತ್ಕೊಳ್ತಾರೆ. ಆಗ ರೀ ತಗೊಳ್ರಿ ಕಾಫಿ. ಏಕೆ ನಾನ್ ಕಾಫಿ ಕುಡಿತಾ ನ್ಯೂಸ್ ಪೇಪರ್ ಓದ್ತೀನಿ ಅಂತ ಗೊತ್ತಿಲ್ವಾ? ಅಯ್ಯೋ ಗೊತ್ತು ರೀ, ಅದ್ಯಾಕ್ ಹಂಗೆ ಹೇಳ್ತೀರಾ? ಬೇಕಾ ಇರಿ ಈಸ್ಕೊ ಬರ್ತೀನಿ. ಬಾವಾ ಅವ್ರಿಗೆ ನ್ಯೂಸ್ ಪೇಪರ್ ಅಂತೆ ಕೊಡು ಬಾವಾ, ಅವ್ರು ಓದ್ಬೇಕಂತೆ. ಯಾಕ್ ಮುದ್ದು ಈ ರೀತಿ ಹೇಳ್ತಾ ಇದ್ಯಾ? ಅಯ್ಯೋ ನಿನ್ಗೇನು ಅರ್ಥ ಆಗಲ್ಲ, ಸುಮ್ನೆ ಇರು, ಸುಮ್ನೆ ಆಮೇಲೆ ನಮ್ ಜೀವ ತಿಂತಾರೆ ಅಂತ ಕಾವ್ಯ ಹೇಳ್ತಾ ಇದ್ದೀನಿ. ಏನು ಅಷ್ಟು ಗುಸ್ಗುಸು ಅಂತ ಮಾತಾಡ್ತಾ ಇದ್ದೀರಾ? ಹಾ ರೀ, ಏನು ಇಲ್ಲ ರೀ, ನೀವ್ ಕೇಳಿಸ್ಕೊಂಡ್ಬಿಟ್ರಾ? ಕೇಳ್ಸಿದ್ಕೆ ಹೇಳಿದ್ದು ಕೇಳ್ಸಿದ್ಕೆ ಹೇಳಿದ್ದು ಅಂತ ರಾಜ್ ಹೇಳಿ ಇನ್ನ ನ್ಯೂಸ್ ಪೇಪರ್ನ ಈಸ್ಕೊಂಡು ಓದ್ತಾ ಇರ್ತಾನೆ. ಆಗ ರೀ ನಿಮ್ ಹತ್ರ ಒಂದ್ ವಿಚಾರ ಹೇಳಲಾ? ಹಾ ಏನ್ ಹೇಳು ರೀ. ಅದು ನಾನು ನಮ್ ತವ್ರ ಮನೆಗ್ ಹೋಗ್ಬೇಕು ಅನ್ಕೊಂಡಿದೀನಿ ರೀ. ಹಾ ನಿಮ್ ತವ್ರ ಮನೆಗಾ? ಹೌದಾ, ಮತ್ತೇನು ಇಷ್ಟು ನಿಧಾನ ಕೇಳ್ತಾ ಇದ್ಯಾ? ಹೊರಡಂಗಿದ್ರೆ ಹೊರಡು, ಹೀಗೆ ಹೊರಟ್ಬಿಡ್ತೀನಿ ರೀ. ಅಯ್ಯೋ ಅದು ನೀನು ಇಷ್ಟೊಂದ್ ನೀನು ಕೇಳ್ಕೊಂಡ್ ಹೋಗ್ಬೇಕಾ? ಹೋಗು ಆರಾಮಾಗಿ, ನಾನಂತೂ ಪ್ರಶಾಂತವಾಗಿರ್ತೀನಿ ಅಂತ ರಾಜ್ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾನೆ. ಆಗ ಹೌದಾ ಸರಿ ರೀ, ನಾನು ಹೋಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂತೀನಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಅವ್ರ ಬಾವ ಬಂದಿ, ನೋಡ್ದಾ ನೋಡ್ದಾ ಮುದ್ದು, ನಾನ್ ಹೇಳ್ದೆ ತಾನೆ ಅಣ್ಣ ಒಪ್ಕೊಂತಾನೆ ಅಂತ. ಹಾ ನಾನೇ ಸೋತೋಗ್ಬಿಟ್ಟೆ ಬಾವ, ನೀವ್ ಹೇಳಿದ್ದೆ ನಿಜ. ಏನು ನೀವಿಬ್ರು ಏನ್ ಪಂದ್ಯ ಇಟ್ಕೊಂಡಿದ್ರಿ? ಅಲ್ಲ ಅಣ್ಣಯ್ಯ, ಅಲ್ಲ ಮುದ್ದು ಹೇಳುದ್ಲು ನೀನು ತವ್ರ ಮನೆಗೆ ಕಳ್ಸಲ್ಲ ಅಂತ, ನಾನ್ ಹೇಳ್ದೆ ಅಣ್ಣಯ್ಯ ಕಳ್ಸೇ ಕಳಿಸ್ತಾನೆ ಅಂತ, ಹಾಗಾಗಿ ನಾನೇ ಗೆದ್ದಿದ್ದೀನಿ, ಅವಳು ಸೋತೋಗ್ಬಿಟ್ಲು ಅಂತ ಹೇಳ್ತಾ ಇರ್ತಾ. ಇವಳ್ದೇನೋ ಇವಂದೆಲ್ಲ ಒಂದ್ ಎಲ್ಲಾರ್ದು ಒಂದ್ ಚಿಂತೆ ಆದ್ರೆ ಇವಂದೇ ಒಂಥರ ಚಿಂತೆ ಅಂತ ಹೇಳ್ತಾ ಇರ್ ಅನ್ಕೊಳ್ತಾ ಇರ್ತಾನೆ ರಾಜ್ ಮನ್ಸಲ್ಲಿ. ಆಗ ಸರಿ ಮುದ್ದು ನಡಿ, ಇನ್ನೇನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ ನೀನು ಅಂತ ಹೇಳ್ತಾ ಇರ್ತಾನೆ. ಹಾ ಬಾವಾ ಸರಿ, ನೀನು ಹೋಗು ರೆಡಿ ಆಗು, ನಾನು ಬೇಗ ರೆಡಿ ಆಗ್ಬಿಟ್ ಬರ್ತೀನಿ, ಇಬ್ರು ಇನ್ನ ಹೋಗ್ಬಿಡೋಣ ಅಂತ ಹೇ. ಏನು ನೀವಿಬ್ರು ಹೋಗ್ತಿದ್ದೀರಾ? ಅದ್ಯಾವಾಗ ಅದ್ಯಾವಾಗ ಡಿಸ್ಕಷನ್ ಮಾಡ್ಕೊಂಡ್ರಿ? ನಾನ್ ಒಬ್ಳೇ ಹೋಗ್ತೀನಿ ಅಂತ ಹೇಗ್ ಅನ್ಕೊಂಡ್ರಿ ರೀ? ಬಾವ ಬಂದಿ ಇಷ್ಟ್ ದಿವಸ ಆಗಿದೆ, ಪಾಪ ನಮ್ಮ ನಮ್ಮಪ್ಪ ಅಮ್ಮನ್ನ ನೋಡ್ಬೇಕು ಅಂತ ಅವ್ರಿಗೆ ಆಸೆ ಆಗಿದೆ. ಅದಕ್ಕೆ ನಮ್ಮಮ್ಮ ನಿಮ್ ಬಾವನು ಕರ್ಕೊಂಡ್ ಬಾ ಅಂತ ಜೊತೆಗೆ ಹೇಳಿದಾರೆ. ಹಾಗಾಗಿ ನಾನು ಒಂದ್ ವಾರ ಇದ್ಬಿಟ್ ಬರ್ತೀನ್ರಿ, ನೀವೇನು ಬೇಜಾರ್ ಮಾಡ್ಕೊಂಬೇಡಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಏನು ನೀವಿಬ್ರು ಹೋಗ್ತೀರಾ? ಇವನ್ ಹೋದ್ರೆ ಮುಗೀತಿನ ಕತೆ, ಇಲ್ಲಿ ನೆಮ್ಮದಿಯಾಗಿರೋಣ ಅನ್ಕೊಂಡ್ರೆ ಮತ್ತೆ ಇಲ್ದಿರೋ ತಲೆನೋವ್ ಏನ್ ತಂದಿರ್ತಾನೋ ಅಂತ ರಾಜ್ ಮನ್ಸಲ್ಲಿ ಅನ್ಕೊಂತಾ ಇರ್ತಾನೆ. ಈಗ ಯಾಕ್ರಿ ಯಾಕ್ರಿ ಅಷ್ಟೊಂದ್ ಯೋಚನೆ ಮಾಡ್ತಾ ಇದ್ದೀರಾ, ನಾನು ಹೋಗ್ ಬಟ್ಟೆ ಪ್ಯಾಕ್ ಮಾಡ್ಕೊಂತೀನ್ರಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹಾ ನಡಿ ನಡಿ ಕಾವ್ಯ, ನಾನು ಒಂದ್ ವಾರಕ್ಕಾಗೋಷ್ಟು ಬಟ್ಟೆ ತಗೊಳ್ತೀನಿ, ನೀನು ತಗೊಂಡ್ಬಿಡು. ನಾವಿನ್ನ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಾ ಇರೋ ಜಾಗ, ಅಲ್ಲಿ ಅಳುಗುಳಿ ಮನೆ ಆಡ್ತಿರೋ ಮನೆ ಎಲ್ಲಾನು ನಮ್ಗೆ ನೆನ್ಪ್ ಬರುತ್ತೆ. ನಾವ್ ಚಿಕ್ಕ ಮಕ್ಳಿದ್ದಾಗ ಪ್ರಪಂಚ ಹೇಗಿತ್ತೋ ಆ ರೀತಿ ನಾವ್ ಮತ್ತೆ ಪ್ರಪಂಚ ನೋಡ್ಬೋದು ಅಂತ ತುಂಬಾ ಇಷ್ಟ ಪ ತುಂಬಾ ಆಸೆ ಪಟ್ಕೊಂಡು ಕಾವ್ಯ ಅವ್ರ ಭಾವ ಹೇಳ್ತಾ ಇರ್ತಾರೆ. ಈಗ ಆ ವಿಚಾರನ ನೋಡಿ ರಾಜ್ ಈಗ ರಾಜ್ ಕಾವ್ಯ ಮತ್ತೆ ಭಾಸ್ಕರ್ನ ಮಾತ್ರ ಕಳಿಸ್ತಾನ ಅಥವಾ ರಾಜ್ ಸಹ ಹೋಗ್ತಾನ, ಮತ್ತೆ ಅಲ್ಲಿ ಮತ್ತೆ ಅಲ್ಲಿ ಕಾವ್ಯನ ಅವನ್ ಕಡೆ ಸೆಳ್ಕೊಂತಾನೆ ಅಂತ ಮತ್ತೆ ಅವನಿಗೆ ಗೊಂದಲ ಸೃಷ್ಟಾಗಿ ಮತ್ತೆ ಹೋಗ್ತಾನ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆಗಿ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.